Aase ಧಾರಾವಾಹಿಯ ಶನಿವಾರದ ಸಂಚಿಕೆಯಲ್ಲಿ ಶುರುವಿನಲ್ಲೇ ರಂಗನಾಥ್ ಮತ್ತು ಸೂರ್ಯ ಅವರು ಹೂವಿನ ಹಾರ ಎಷ್ಟಾಗಿದೆ ಎಂದು ಲೆಕ್ಕ ಹಾಕ್ತಿರ್ತಾರೆ. ಆಗ ರಂಗನಾಥ್ ಅವರು, ಸೂರ್ಯ ನಿನ್ ಗೊತ್ತಾ, ಈ ಹೂವಿನ ಹಾರ ಅನ್ನೋದೇ ಬದುಕಿನ ದೊಡ್ಡ ರೂಪಕ ಕಣೋ. ಒಂದು ಹೂವಿನ ಹಾರ ಆಗೋಕೆ ಎಷ್ಟು ಬಿಡಿ ಹೂಗಳು ಸೇರ್ಬೇಕೋ ಹಾಗೆ ಒಬ್ಬ ಮನುಷ್ಯ ಯಶಸ್ಸು ಆಗ್ಬೇಕಂದ್ರೆ ನೂರಾರು ಜನರ ಶ್ರಮ ಬೇಕಾಗುತ್ತೆ. ಆಗ ಅಲ್ಲಿಗೆ ರವಿ ಮತ್ತು ಶ್ರುತಿ ಬರ್ತಾರೆ. ಶಾಂತಿ ರವಿ ಮತ್ತು ಶ್ರುತಿಗೆ ಕಾಫಿ ಕೊಟ್ಟು ಶ್ರುತಿಗೆ, ಅಲ್ಲ ಕಣಮ್ಮ, ನೀನ್ ಯಾಕೆ ಇಲ್ಲಿಗೆ ಬರೋಕ್ ಹೋದೆ, ಕೆಟ್ಟ ವಾಸನೆ ಅಂತ ಹೇಳ್ತಾರೆ. ಆಗ ಶ್ರುತಿ, ಅತ್ತೆ ಮನೆಯಲ್ಲಿ ಇರೋ ಕೆಟ್ಟ ವಾಸನೆ ಹೋಗ್ಬೇಕು ಅಂತಾನೆ ನಾವು ಲ್ಯಾವೆಂಡರ್ ಜಾಸ್ಮಿನ್ ಅಂತ ಆರ್ಟಿಫಿಷಿಯಲ್ ಫ್ರೆಶ್ನರ್ಸ್ ನ ಸ್ಪ್ರೇ ಮಾಡ್ತೀವಿ, ಹೂವಿನ ಪರಿಮಳ ಅತ್ತೆ ಅಂತ ಹೇಳ್ತಾರೆ. ಎಷ್ಟ್ ಚೆನ್ನಾಗಿದೆ ಅಲ್ವಾ ಅಂತ ಹೇಳ್ತಾರೆ. ಆಗ ಶ್ರುತಿ, ಮೀನಾ ಅವ್ರೇ ನಾನು ನಿಮ್ಗೆ ಹೆಲ್ಪ್ ಮಾಡ್ಲಾ ಅಂತ ಕೇಳ್ತಾರೆ. ಆಗ ರಂಗನಾಥ್ ಅವರು, ಪುಟ್ಟಿ ನಿಂಗೂ ಹೂ ಕಟ್ಟೋಕೆ ಬರುತ್ತಾ ತಾಯಿ ಅಂತ ಕೇಳ್ತಾರೆ. ಆಗ ಶ್ರುತಿ, ಕಲತ್ರೆ ಬರುತ್ತೆ ಮಾವ ಅಂತ ಹೇಳ್ತಾರೆ. ಅತ್ತೆ ನೀವು ಇಲ್ಲೇ ಕುತ್ಕೊಳ್ಳಿ, ಎಲ್ ಹೋಗ್ತೀರಾ, ನಾನ್ ಹೂ ಕಟ್ಟೋದ್ ನೋಡಲ್ವಾ ಅಂತ ಹೇಳ್ಕೊಂಡು ಶ್ರುತಿನ ಅಲ್ಲೇ ಕೂರ್ಸ್ಕೊತಾರೆ. ಮೀನಾ ಶ್ರುತಿಗೆ ಹೂ ಕಟ್ಟೋದು ಹಾಗೂ ಪೋಣ್ಸೋದು ತುಂಬಾನೇ ಸುಲಭ ಅಂತ ಹೇಳಿ ಹೂ ಕಟ್ಟೋದು ಹೇಳ್ಕೊಡ್ತಾರೆ. ಆಗ ಶ್ರುತಿ ಅದನ್ನ ಕಟ್ತಾ ಇರ್ತಾರೆ. ಹೂ ಕಟ್ತಿರುವಾಗ ಅಲ್ಲೇ ಇರುವ ಕನಕ, ಜೋರಾಗಿ ಎಳಿಬೇಡ ಶ್ರುತಿ, ಹೂವು ಕಟ್ಟಾಗುತ್ತೆ ಅಂತ ಹೇಳ್ತಾರೆ. ಅದೇ ಕಟ್ಟಾಗುತ್ತೆ ಕನಕ ಅಂತ ಶ್ರುತಿ ಹೂ ಕಟ್ಟೋಕೆ ಸ್ಟಾರ್ಟ್ ಮಾಡ್ತಾಳೆ. ಹೂ ಕಟ್ಟುವಾಗ ಶ್ರುತಿ ಕೈ ಅಲ್ಲೇ ಕುಳಿತಿರುವ ಕಸ್ತೂರಿಗೆ ಬಡಿಯುತ್ತೆ. ಆಗ ಶಾಂತಿ, ಸ್ವಲ್ಪ ನೋಡ್ಕೊಂಡು ಹೂ ಕಟ್ಟಮ್ಮ ಅಂತ ಹೇಳ್ತಾಳೆ. ಆಗ ಸೂರ್ಯ ಅವರು, ಏ ಮೈಕಮ್ಮ, ಹೂ ಕಟ್ಟೋ ನೆಪದಲ್ಲಿ ಹೂವೆಲ್ಲ ಕಿತ್ ಕಿತ್ತಾಡ್ಬೇಡ. ಆಗ ಶ್ರುತಿ ಅವರು, ಕಲಿಬೇಕಂದ್ರೆ ಸ್ವಲ್ಪ ಹೂ ವೇಸ್ಟ್ ಆಗುತ್ತಪ್ಪ ಅಂತ ಹೇಳ್ತಾರೆ. ಹಾ ಹಂಗೆ ಕಾರ್ ಓಡಿಸುವಾಗ ಹೋಗೋ ಬರೋರ್ನೆಲ್ಲ ಗುದ್ಕೊಂಡ್ ಹೋಗ್ಬಿಡು ಅಂತ ಹೇಳ್ತಾರೆ. ಅದಕ್ಕೆ ಶ್ರುತಿ ಅವರು, ಏನ್ರಿ ಮನುಷ್ಯರನ್ನ ಸಾಯ್ಸಕ್ಕಾಗತ್ತಾ ಅಂತ ಹೇಳ್ತಾರೆ. ಹ್ಞೂ ಅದಕ್ಕೆಲ್ಲ ಕಾನೂನಿದೆ, ಬಟ್ ಆದ್ರೆ ಈ ಹೂಗಳಿಗೆ ಬಾಯಿಲ್ಲ ಅಂತ ಹೇಳ್ತಾನೆ. ಅಲ್ಲಮ್ಮ ಸೋನ್ ಪಾಪಡಿ, ನಿಂಗೆ ಹೂ ಕಟ್ಟೋಕೆ ಇದೇ ಹೂವೇ ಬೇಕಾಗಿತ್ತಾ? ಲೇ ಮಂಗ್ಯ, ನಿನ್ ಹೆಂಡತಿಗ್ ಹೇಳು, ಅಲ್ಲೇ ಎಲ್ಲೋ ಕೂತ್ಕೊಂಡು ಕಾಫಿ ಟೀ ಮಿಕ್ಸ್ ಮಾಡ್ಕೊಂಡು ಕುಡಿಯೋಕ್ ಹೇಳು ಅಂತ ಹೇಳ್ತಾನೆ. ಹಾಗೆ ಅಲ್ಲೇ ಕೂತಿರೋ ರವಿ, ಶ್ರುತಿ ನೀನ್ ಹೂ ಕಟ್ಬೇಡ ಅಂತ ಹೇಳಿ ಸೊನ್ನೆ ಮಾಡ್ತಾನೆ. ಆಗ ರಂಗನಾಥ್ ಅವರು, ಶ್ರುತಿ ನೀನು ಡಬ್ಬಿಂಗ್ ಮಾಡ್ತೀಯಾ ತಾಯಿ, ಅದು ನಮ್ ಕೈಯಲ್ಲಿ ಮೀನನ್ ಕೈಯಲ್ಲಿ ಆಗುತ್ತಾ ಅಂತ ಕೇಳ್ತಾರೆ. ಮಾವ, ಮೀನಾ ಅವರು ನನ್ ಜೊತೆ ಡಬ್ಬಿಂಗ್ ಮಾಡಿದ್ದಾರೆ ಗೊತ್ತಾ, ಎಷ್ಟ್ ಚೆನ್ನಾಗಿ ಒಂದೇ ಟೇಕಲ್ಲಿ ಎಲ್ಲಾ ಡೈಲಾಗ್ ಹೇಳಿದ್ರು. ಆಗ ಶಾಂತಿ, ಏನಮ್ಮ ಶ್ರುತಿ, ಇವಳು ನಮಗ್ ಗೊತ್ತಿಲ್ದಂಗೆ ಯಾವಾಗ ಡಬ್ಬಿಂಗ್ ಮಾಡಿದ್ಲಮ್ಮ ಅಂತಾಳೆ. ಆಗ ರವಿ, ಹ್ಞೂ ಅಮ್ಮ, ಒಂದ್ ಸೀರಿಯಲ್ಗೆ ಡಬ್ಬಿಂಗ್ ಆರ್ಟಿಸ್ಟ್ ಬೇಕಿತ್ತು, ಅವರು ಅವತ್ತು ಬಂದಿರ್ಲಿಲ್ಲ, ಆಗ ನಾವು ಅತ್ತಿಗೆ ಸಹಾಯ ತಗೊಂಡು ಮಾಡ್ಸಿದ್ವಿ. ಹ್ಞೂ ಅತ್ತೆ, ಹಿಂಸೆ ಕೊಡೋ ಅತ್ತೆಗೆ ಬೈಯೋ ಕ್ಯಾರೆಕ್ಟರ್ ಸಖತ್ತಾಗಿ ಕೋಪದಲ್ಲಿ ಮಾತಾಡಿದ್ರು ಗೊತ್ತಾ, ಅಲ್ಲಿರೋರ್ಗೆಲ್ಲ ಥ್ರಿಲ್ ಆಯ್ತು. ಆಗ ಶಾಂತಿ, ಹ್ಞೂ ಅತ್ತೆಗೆ ಬೈಯೋದಂದ್ರೆ ಅವಳಿಗೆ ಹಲ್ವಾ ತಿಂದಂಗೆ ಚೆನ್ನಾಗೇ ಮಾಡ್ತಾಳ್ ಬಿಡು ಅಂತ. ಅದೇ ಟೈಮ್ಗೆ ಕನಕ, ಟಿವಿಯಲ್ಲಿ ಅತ್ತೆಗೆ ಬೈಯೋಕಾಗೋದು ನಿಜವಾಗ್ಲೂ ಎಲ್ಲಾಗುತ್ತೆ ಅಂತ ಹೇಳ್ತಾಳೆ. ಆಗ ಅಲ್ಲೇ ಕುಳಿತಿರೋ ಮೀನಾ ಕನಕಗೆ ಸೊನ್ನೆ ಮಾಡ್ತಾಳೆ, ಸುಮ್ನಿರು ಅಂತ ಹೇಳ್ತಾಳೆ.
ಆಗ ಕಸ್ತೂರಿ ಅವರು, ಈ ಕೆಲ್ಸದಲ್ಲಿ ಸ್ವಲ್ಪ ಬಿಡುವು ಕೊಡ್ತೀರಾ, ಶಾಂತಿ ಫೋನ್ ಮಾಡಿದ್ಲು ಅಂತ ನಾನು ಊಟ ಕೂಡ ಮಾಡ್ದೆ ಹಾಗೆ ಬಂದ್ಬಿಟ್ಟೆ. ಆಗ ಮೀನಾ, ಮಾವ ಎಲ್ರಿಗೂ ಹೊರಗಡೆಯಿಂದ ಊಟ ತರ್ಸಕ್ಕೆ ಹೇಳಿದ್ದೆ ಅಂತ ಹೇಳ್ತಾರೆ. ಆಗ ಅಲ್ಲೇ ಕೂತಿರೋ ಸೂರ್ಯ, ಅಯ್ಯೋ ನೆನಪಾರ್ಬಿಟ್ಟೆ, ಎಲ್ಲರಿಗೂ ಪರೋಟ ಓಕೆನಾ, ಪರೋಟ ತರಿಸ್ಲಾ ಅಂತ ಕೇಳ್ತಾರೆ. ಆಗ ರವಿ, ನಾನಿರುವಾಗ ನೀನ್ ಯಾಕೋ ಹೊರಗಡೆಯಿಂದ ಊಟ ತರಿಸ್ತೀಯಾ, ನಾನೇ ಮಾಡ್ತೀನಿ ಅಂತ ಹೇಳ್ತಾನೆ. ಆಗ ಮೀನಾ, ಎಲ್ರಿಗೂ ಮಾಡೋದು ಕಷ್ಟ ಆಗುತ್ತೆ ರವಿ ಅಂತ ಹೇಳ್ತಾರೆ. ಏನ್ ಅತಿಗೆ ನೀವು, ನಾನ್ ರೆಸ್ಟೋರೆಂಟ್ ಅಲ್ಲಿ ಎಷ್ಟ್ ಜನಕ್ಕೆ ಅಡಿಗೆ ಮಾಡ್ತೀನಿ, ನನ್ಗೇನ್ ಕಷ್ಟ ಆಗಲ್ಲ ಅಂತ ಹೇಳ್ತಾನೆ. ಆ ಕಣೋ ಸೂರ್ಯ, ರಾತ್ರಿ ಪೂರ್ತಿ ಕೆಲ್ಸ ಮಾಡ್ಬೇಕು ಅಂತಾರೆ, ಪರೋಟ ತಿಂದ್ರೆ ಹೊಟ್ಟೆ ಹಾಳಾಗುತ್ತೆ, ನಾನೇ ಮಾಡ್ತೀನಿ ಅಂತ ರವಿ ಹೋಗ್ತಾರೆ. ಆಗ ಎಲ್ರಿಗೂ ಕಿಚಡಿ ಓಕೆನಾ ಅಂತ ಕೇಳ್ತಾರೆ. ಅಲ್ಲೇ ಇರುವ ಕನಕ, ಹ್ಞೂ ರವಿ, ಕಿಚಡಿ ಅಂದ್ರೆ ನನ್ಗೆ ತುಂಬಾ ಇಷ್ಟ, ಅದನ್ನೇ ಮಾಡು ಅಂತ ಹೇಳ್ತಾನೆ. ಆಗ ರವಿ ಸರಿ ಅಂತ ಹೇಳಿ ಕಿಚಡಿ ಮಾಡೋಕೆ ಹೊರಡ್ತಾನೆ. ಆಗ ಅಲ್ಲೇ ಇರುವ ಮನೋಜ, ಲೋ ರವಿ, ಇದೆಲ್ಲ ಸರಿ ಇರಲ್ಲ, ಅಡ್ವಾನ್ಸ್ ದುಡ್ಡು ಬಂದಿದೆಯಲ್ಲ ಅದ್ರಲ್ಲೇ ಸ್ಟಾರ್ ಹೋಟೆಲ್ ನಿಂದ ತರಿಸ್ತಾರೆ ಬಿಡು ಅಂತ ಹೇಳ್ತಾನೆ. ಆಗ ರವಿ, ನಾನು ಸ್ಟಾರ್ ಹೋಟೆಲ್ ನಲ್ಲೇ ಕೆಲಸ ಮಾಡೋದು ಕಣೋ ಅಂತ ಹೇಳ್ತಾನೆ. ಆಗ ಅಲ್ಲೇ ಕೂತಿರುವ ಶಾಂತಿ, ರವಿ ನೀನ್ ಚೆನ್ನಾಗೇ ಮಾಡ್ತೀಯಪ್ಪ, ಆದ್ರೆ ಮನೆಯಲ್ಲಿ ರವೆ ಎಣ್ಣೆ ಸ್ವಲ್ಪ ಕಡಿಮೆ ಇರೋದು, ಇನ್ನೂ ತಿಂಗಳವರೆಗೂ ನೋಡಕ್ಕಾದ್ರೂ ಬೇಕಲ್ವಾ ಅಂತ ಹೇಳ್ತಾನೆ. ಆಗ ಅಲ್ಲೇ ಕೂತಿರುವ ಸೂರ್ಯ ಅವರು, ಲೇ ಮನೋಜ, ಐದ್ ಡಿಗ್ರಿ ರವಿ ಹತ್ರ ಏನೇನ್ ಬೇಕು ಅಂತ ಲಿಸ್ಟ್ ಮಾಡಿಸ್ಕೋ, ಹೊರಗಡೆ ಹೋಗಿ ತಗೊಂಡು ಬಾ ಅಂತ ಹೇಳ್ತಾರೆ. ಆಗ ಅಲ್ಲೇ ಇರುವ ರೋಹಿಣಿಗೆ ಇದನ್ನ ನೋಡಿ ಕೋಪ ಬರುತ್ತೆ. ರೀ ಏನ್ ಅನ್ಕೊಂಡಿದ್ರ, ಇವ್ರೇನ್ ಚಿಕ್ಕ ಹುಡ್ಗನ, ನೀವ್ ಹೇಳಿದ ತಕ್ಷಣ ಹೋಗಿ ತಗೊಂಬರಕ್ಕೆ ಅಂತ ಹೇಳ್ತಾರೆ. ಹ್ಞೂ ಅವ ಚಿಕ್ಕ ಹುಡ್ಗ ಅಲ್ಲ ಕಣಮ್ಮ, ಸೋಮೇರಿ ಹುಡ್ಗ, ನಾನೇ ದುಡ್ಡು ಕೊಡ್ತೀನಿ ತಗೊಂಬರಕ್ ಹೇಳು ಅಂತ ಹೇಳಿ ದುಡ್ಡು ಕೊಟ್ಟು ಕಳಿಸ್ತಾನೆ. ಆಗ ರಂಗನಾಥ್ ಅವರು ಒಬ್ಬೊಬ್ರು ಒಂದೊಂದ್ ಕೆಲ್ಸ ಹಂಚ್ಕೊಂಡ್ರೇನೆ ಬೇಗ ಆಗೋದು ಅಂತ ಹೇಳ್ತಾರೆ. ಈ ಕಡೆ ಎಲ್ಲರೂ ಹೂವಿನ ಹಾರವನ್ನ ರೆಡಿ ಮಾಡ್ತಾ ಇರ್ತಾರೆ. ಈ ಕಡೆ ರವಿ ಕಿಚಡಿ ಮಾಡೋಕೆ ರೆಡಿ ಮಾಡ್ಕೊಂತಾ ಇರ್ತಾನೆ. ಅದೇ ಸಮಯದಲ್ಲಿ ಸೂರ್ಯ ಬಂದು, ರವಿ ಎಲ್ಲಾನು ನೀನೇ ಮಾಡ್ತಿದ್ಯಾ, ನಾನು ಸ್ವಲ್ಪ ಹೆಲ್ಪ್ ಮಾಡ್ಲಾ ಅಂತ ಕೇಳ್ತಾನೆ. ಆಗ ರವಿ, ನೀ ಮಾಡ್ತೀಯಾ, ಸರಿ, ಆ ತರಕಾರಿನೂ ಸ್ವಲ್ಪ ಹೆಚ್ಚು, ಹಾಗೆ ಅಲ್ಲಿರೋ ಕಡಲೆ ಬೀಜನ ಬಿಡಿಸು ಅಂತ ಹೇಳ್ತಾನೆ. ಹ್ಞೂ ಕಣೋ, ನಾನು ತರಕಾರಿ ಹೆಚ್ಚ್ತಾನೆ, ಈ ಮನೋಜ ಇದಾನಲ್ಲ ಇವನು ಕಡಲೆ ಬೀಜ ಬಿಡಿಸ್ತಾನೆ, ಹೇಗಾದ್ರೂ ಪಾರ್ಕ್ ಅಲ್ಲಿ ಚೆನ್ನಾಗಿ ಉಬ್ಬಿ ಉಬ್ಬಿ ಬಿಡ್ತಿದ್ನಲ್ಲ ಅಂತ ಹೇಳ್. ಏನು ನಾನು ಕಡಲೆ ಬೀಜ ಬಿಡಿಸ್ಬೇಕ, ಹೋಗಿ ಒಂದ್ಸಲ ಮನೆ ಮುಂದೆ ನೋಡ್ಕೊಂಡ್ ಬಾ, ಆಮೇಲೆ ಹೇಳು, ನೀನು ಶೆಫ್, ನೀನೇನೋ ಅಡಿಗೆ ಭಟ್ಟ, ನಾನ್ ಯಾಕೆ ಬಿಡಿಸ್ಲಿ ಅಂತ ಹೇಳ್ತಾನೆ. ಆಗ ರವಿ ಅವರು, ನಾನು ಶೆಫೇ ಕಣೋ, ನನ್ ಪ್ರೊಫೆಷನಲ್ ಬಗ್ಗೆ ಮಾತಾಡಿದ್ರೆ ಬರೇ ಇಟ್ಬಿಡ್ತೀನಿ ಅಂತ ಹೇಳ್ತಾರೆ. ಆಗ ಸೂರ್ಯ, ಅವನು ಶೆಫ್ ಕಣೋ, ಅವನ್ಗೆ ಕೆಲ್ಸನಾದ್ರೂ ಇದೆ, ನಿನ್ ತರ ಕೆನಡಾ ಗೆನಡಾ ಅಂತ ಯಾಮಾರ್ಸ್ತಿಲ್ಲ ಅಂತ ಹೇಳ್ತಾನೆ. ಅದೇ ಸಮಯಕ್ಕೆ ಅಲ್ಲಿಗೆ ರಂಗನಾಥ್ ಅವರು ಬರ್ತಾರೆ. ನಾನೇನಾದ್ರೂ ಸಹಾಯ ಮಾಡ್ಲಾ ಅಂತ ಕೇಳ್ತಾರೆ. ಆಗ ಅಲ್ಲೇ ಇರುವ ಸೂರ್ಯ, ಬರೀ ಕಿಚಡಿ ಅಪ್ಪ, ನಾವೇ ಮಾಡ್ತೀವಿ ಅಂತ ಹೇಳಿ ಅಲ್ಲಿಂದ ರಂಗನಾಥ್ ಅವ್ರನ್ನ ಕಳಿಸ್ತಾರೆ. ಅದೇ ಸಮಯಕ್ಕೆ ರೋಹಿಣಿಯವರು ಬರ್ತಾರ. ಅತ್ತಿಗೆ ನೀವು ಕಿಚಡಿ ತಿನ್ನಲ್ವಾ ಅಂತ ಹೇಳ್ತಾನೆ ರವಿ. ಇಲ್ಲ ಬೇಡ ಮನೋಜ್, ನಂಗೆ ಕಿಚಡಿ ಸೇರಲ್ಲ, ನಾವಿಬ್ರು ಹೊರಗಡೆಯಿಂದ ಆರ್ಡರ್ ಮಾಡ್ಕೋತೀವಿ ಅಂತಾರೆ.
ಆಗ ಮನೋಜ್ ಅವರು ನನಗೂ ಬೇಡ ಕಿಚಡಿ, ರೋಹಿಣಿಗೂ ಬೇಡ ಅಂತ ಹೇಳಿ ಕಡಲೆ ಬೀಜನ ಎಸೆದು ಅಲ್ಲಿಂದ ಹೊರಟು ಹೋಗ್ತಾರೆ. ಈ ಕಡೆ ಎಲ್ಲರೂ ಹೂವಿನ ಹಾರವನ್ನು ರೆಡಿ ಮಾಡೋದ್ರಲ್ಲಿ ಬ್ಯುಸಿ ಇರ್ತಾರೆ. ಆಗ ಮನೋಜ್ ರೋಹಿಣಿಗೆ ಇನ್ನೂ ಡಿನ್ನರ್ ಆರ್ಡರ್ ಮಾಡಿಲ್ಲ ಮಾಡಿಲ್ವಾ ಅಂತ ಕೇಳ್ತಾನೆ. ಇಲ್ಲ ಮನೋಜ್, ಲೇಟ್ ನೈಟ್ ಆಗಿರೋದ್ರಿಂದ ಯಾರೂ ಆರ್ಡರ್ ಅಕ್ಸೆಪ್ಟ್ ಮಾಡ್ತಾ ಇಲ್ಲ. ಆಗ ಮನೋಜ್ ಅವರು, ರೋಹಿಣಿ ಈ ಹೋಟೆಲ್ ನಲ್ಲಿ ಸ್ಯಾಂಡ್ವಿಚ್ ತುಂಬಾ ಚೆನ್ನಾಗಿರುತ್ತೆ, ಆರ್ಡರ್ ಮಾಡ್ತೀಯಾ ಅಂತ ಕೇಳ್ತಾರೆ. ಸರಿ ಮನೋಜ್ ಅಂತ ಆರ್ಡರ್ ಮಾಡ್ತಿರ್ತಾರೆ. ಆಗ ಆರ್ಡರ್ ಮಾಡುವ ಸಮಯದಲ್ಲಿ ಮನೋಜ್, ಇವರು ಬ್ರೆಡ್ ಪೀಸ್ಗೆ ಲೆಗ್ ಪೀಸ್ ರೇಟ್ ಹಾಕಿದ್ದಾರೆ, ಅದಲ್ದನೆ C G S T S G S T ಅಂತ ಎಲ್ಲ ನಮ್ಮ ಮೇಲೆ ಹಾಕ್ತಾರೆ. ಆ ಸಮಯಕ್ಕೆ ಸರಿಯಾಗಿ ರವಿ ಹಾಗೂ ಸೂರ್ಯ ಬಿಸಿ ಬಿಸಿ ಕಿಚಡಿಯನ್ನು ತೆಗೆದುಕೊಂಡು ಬಂದು ಎಲ್ಲರಿಗೂ ಕೊಡ್ತಾ ಇರ್ತಾರೆ. ಮನೋಜ್ ಮತ್ತು ರೋಹಿಣಿಗೂ ಕೊಡೋಕು ಹೋಗ್ತಾರೆ. ಅದೇ ಸಮಯದಲ್ಲಿ ರೋಹಿಣಿಯನ್ನ ನೋಡಿ ಮನೋಜ ಸುಮ್ನಾಗ್ತಾನೆ. ಆಗ ಶಾಂತಿ, ಲೋ ಮನೋಜ ತುಂಬಾ ಚೆನ್ನಾಗಿದೆ ತಗೊಳ್ಳು ಅಂತ ಹೇಳ್ತಾರೆ. ಬೇಡಮ್ಮ ನನ್ಗ್ ಬೇಡ ಅಂತ ಹೇಳಿ ಅಲ್ಲಿಂದ ಹೊರಟು ಹೋಗ್ತಾರೆ. ರವಿ ಮಾಡಿರೋ ಕಿಚಡಿಯನ್ನು ಎಲ್ಲರೂ ತಿಂದು, ಏನ್ ಕಣಮ್ಮ ಇಷ್ಟ್ ಚೆನ್ನಾಗ್ ಅಡಿಗೆ ಮಾಡ್ತಾನೆ, ಇಂಥ ಹುಡುಗನ್ನ ಮದುವೆ ಮಾಡೋಕೆ ತುಂಬಾ ಅದೃಷ್ಟ ಮಾಡಿದೀಯ ಅಂತ ಹೇಳ್ತಾರೆ. ಅವನಲ್ಲೇ ನನ್ ಮದುವೆ ಆಗಿರೋದು, ನಾನೇ ಅವನ್ನ ಓಡಿಸ್ಕೊಂಡ್ ಹೋಗಿರೋದು ಅಂತ ಆ ಶ್ರುತಿ ಅವರು ಹೇಳ್ತಾರೆ. ಈ ಕಡೆ ರೋಹಿಣಿ ಮತ್ತು ಮನೋಜ ಯಾರಿಗೂ ಗೊತ್ತಾಗದ ಹಾಗೆ ಕದ್ದು ಕಿಚಡಿ ತಿನ್ನೋಕೆ ಅಡಿಗೆ ಮನೆಗೆ ಬಂದಿರ್ತಾರೆ. ಅದೇ ಸಮಯಕ್ಕೆ ಅಲ್ಲಿಗೆ ಸೂರ್ಯ ನೀರ್ ಕುಡಿಯೋಕೆ ಬರ್ತಾನೆ. ಅಲ್ಲೇ ಇರೋ ಮನೋಜ ಹಾಗೂ ರೋಹಿಣಿನ ನೋಡಿ ಮುಗುಳ್ನಗುತ್ತಾ ತಾನು ತೆಗೆದುಕೊಂಡ ನೀರನ್ನು ಅಲ್ಲೇ ಇಟ್ಟು ಆ ಬರ್ತಾನೆ. ಎಲ್ರೂ ರವಿ ಮಾಡಿರೋ ಕಿಚಡಿಯನ್ನು ತಿಂದು, ರವಿ ಕಿಚಡಿ ತುಂಬಾ ಚೆನ್ನಾಗಿದೆ, ಇಷ್ಟ್ ಚೆನ್ನಾಗಿ ಅಡಿಗೆ ಮಾಡೋ ನೀನು, ನೀನೇ ಯಾಕೆ ಬೇರೆ ಹೋಟೆಲ್ ನಲ್ಲಿ ಬೇರೆಯವ್ರ ಕೆಳಗೆ ಕೆಲಸ ಮಾಡ್ಬೇಕು, ನೀನೇ ಒಂದು ಹೋಟೆಲ್ ಓಪನ್ ಮಾಡ್ಬೋದಲ್ಲ ಅಂತ ಹೇಳ್ತಾನೆ. ಆಗ ರವಿ ಅವರು ಅದೇ ಪ್ಲಾನಿಂಗ್ ಅಲ್ಲಿ ಇದ್ದೇನೆ ಆಂಟಿ ಅಂತ ಹೇಳ್ತಾರೆ. ನೀನೇನಾದ್ರೂ ಹೋಟೆಲ್ ಓಪನಿಂಗ್ ಮಾಡಿದ್ರೆ ನಮ್ನೆಲ್ಲ ಕರಿ, ಓಪನಿಂಗಿಗೆ ನಾವು ಬರ್ತೇವಿ ಅಂತ ಹೇಳ್ತಾರೆ. ಆಗ ಅಲ್ಲೇ ಕುಳಿತಿರೋ ಶಾಂತಿ ಅವರು ಗೊಣಗ್ತಾ ಇರ್ತಾರೆ. ಹ್ಞೂ, ನನ್ ಮಗನ ಹೆಸರಲ್ಲಿ ಫ್ರೀ ಮೀಲ್ಸ್ ತಿನ್ನೋಕೆ ಹೋಗ್ತಾರೆ ಇವ್ರು. ಅಷ್ಟ್ರಲ್ಲಿ ಕನಕ ಕಿಚಡಿ ತಿಂದು, ರವಿ ನಿನ್ ಕಿಚಡಿಗೆ ಎಷ್ಟೆಲ್ಲ ಜನ ಫ್ಯಾನ್ಸ್ ಆಗಿದ್ದಾರೆ, ಆ ಫ್ಯಾನ್ಸ್ ಅಲ್ಲಿ ನಾನು ಒಬ್ಳು ಅಂತ ಕೈ ಕೊಟ್ಟು ರವಿನ ಅಪ್ರಿಶಿಯೇಟ್ ಮಾಡ್ತಾಳೆ. ಅದನ್ನ ಕಂಡು ಶಾಂತಿ ಅದನ್ನ ಕಂಡು ಶಾಂತಿ ಅವರು ತುಂಬಾ ಕೋ ಕೋಪಗೊಳ್ತಾರೆ. ಏ ನೀ ಯಾವ ಕೆಲ್ಸಕ್ ಬಂದಿದೀಯ, ಹೂ ಕಟ್ಟೋಕಲ್ವಾ, ಅದನ್ ಮಾಡು ಅಂತ ಹೇಳಿ ಕನಕನ್ನ ಗದರ್ಸ್ತಾರೆ.
ಶ್ರುತಿನ ಕರ್ಕೊಂಡು ರೂಮ್ಗೆ ಹೋಗಿ ಶಾಂತಿ, ಏನಮ್ಮ ಶ್ರುತಿ ನೀನು ನಿನ್ನ ಅಕ್ಕಪಕ್ಕದಲ್ಲಿ ಏನಾಗ್ತಿದೆ ಅಂತ ನೋಡೋದೇ ಇಲ್ವಾ ನೀನು? ಆ ಕನಕ ನಮ್ಮ ರವಿ ಜೊತೆ ಹಲ್ಗಿಸ್ಕೊಂಡು ಮಾತಾಡ್ತಿದ್ದಾಳೆ, ಇದೆಲ್ಲ ಏನು ಅಂತ ಕೇಳಲ್ವಾ ನೀನು ಅಂತ ಹೇಳ್ತಾಳೆ. ಆಗ ಶ್ರುತಿ, ಅದರಲ್ಲೇನಿದೆ ಅತ್ತೆ, ಆ ರವಿ ಚೆನ್ನಾಗಿ ಕುಕ್ ಮಾಡಿದ್ದ, ಅದನ್ನು ಕನಕ ಅಪ್ರಿಷಿಯೇಟ್ ಮಾಡ್ತಾ ಇದ್ಲು ಅಂತ ಹೇಳ್ತಾಳೆ. ಆಗ ಕನಕ, ಹಂಗಲ್ಲಮ್ಮ ನಿನಗೆಲ್ಲ ಇದೆಲ್ಲ ಗೊತ್ತಾಗಲ್ಲ ಅಂತ ಹೇಳಿ ಬಾಗಿಲನ್ನು ಹಾಕಿ, ಮದುವೆಗೂ ಮುಂಚೆ ಆ ಕನಕ ನಮ್ಮ ರವಿನ ಬುಟ್ಟಿಗೆ ಹಾಕ್ಕೋಬೇಕು ಅಂತ ಮಾಡಿದ್ಲು. ಆಗ ಶ್ರುತಿ ಹೇಳ್ತಾಳೆ, ಅದೇನಿಲ್ಲ ಅತ್ತೆ, ಅವರಿಬ್ಬರು ಜಸ್ಟ್ ಫ್ರೆಂಡ್ಸ್ ಅಂತ ಹೇಳ್ತಾಳೆ. ಅಲ್ಲಮ್ಮ ಶ್ರುತಿ, ಮದುವೆ ಆಗದಿರೋ ಗಂಡು ಹಾಗೂ ಮದುವೆ ಆಗದಿರೋ ಹೆಣ್ಣು ಕೈ ಕೈ ಹಿಡ್ಕೊಂಡು ಮಾತಾಡಿದ್ರೆ ಜನ ತಪ್ಪು ತಿಳ್ಕೊಳ್ಳಲ್ವಾ ಅಂತ ಕೇಳ್ತಾಳೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಕ್ತಾಯವಾಗುತ್ತೆ.